ಮಾಡಿ ನಿಮ್ಮಲ್ಲಿ ಸ್ವಯಂ ಪರಿವರ್ತನೆ ತಾನಾಗೆ ಆಗುತ್ತೆ ಅಂತ ಹೇಳ್ತಾರೆ. ಅದು ಹೇಗಾಗುತ್ತೆ? ಈಗಾಗಲೇ ನೀವು ಕತೆ, ಪ್ರವಚನ, ಭಾಷಣ, ಉಪದೇಶ ಬೇಕಾದಷ್ಟು ನೀವು ಕೇಳಿಸ್ಕೊಂಡಿದ್ದೀರಿ. ಈ ಕಿವಿಲಿ ಕೇಳಿಸ್ಕೊಂಡು ಈ ಕಿವಿಲಿ ಬಿಡ್ತೀರಿ. 4 ದಿನ ಅಷ್ಟೇ. ಹಾಗೆ ಮಾಡ್ಬೇಡ, ಹಿಂಗ್ ಮಾಡ್ಬೇಡ, ಅದ್ ತಿನ್ಬೇಡ, ಇದು ತಿನ್ಬೇಡ, ಆಗಿರು ಹೀಗಿರು ಅಂತ ಎಲ್ಲ ಹೇಳಿದ್ದೆಲ್ಲ ಕೇಳಿಸ್ಕೊಂಡು 4 ದಿನ ಫಲ. ಆಮೇಲೆ ಈ ಕಿವಿ ಕೇಳಿ ಕೇಳ್ತಾರೆ. ಅದು ಗುರುಜಿಯವರು ಹೇಳ್ತಾರೆ, ನನ್ನ ಉಪದೇಶದಿಂದ ನೀವು ಯಾವ ಪರಿವರ್ತನೆಯೂ ಆಗಲ್ಲ. ನೀವು ಯಾವಾಗ ಜಪ ಮತ್ತು ಧ್ಯಾನವನ್ನ ಮಾಡ್ತೀರಾ, ಸ್ವಯಂ ಪರಿವರ್ತನೆ ತನ್ನೊಳಗಿಂದ ತಾನಾಗಿ ಆಗ್ಬಿಡುತ್ತೆ. ನಿಮಗೆ ಬೇಡದಿರೋ ವಸ್ತು, ಬೇಡದಿರೋ ಜನ, ಬೇಡದಿರೋ ಕೆಟ್ಟ ಕೆಟ್ಟ ಅಭ್ಯಾಸಗಳು ಏನೇನು ಬದಲಾಗಬೇಕು ಎಲ್ಲದು ತನ್ನಷ್ಟಕ್ಕೆ ತಾನೇ ಚೆನ್ನಾಗುತ್ತೆ. ಅದಕ್ಕೆ ಉದಾಹರಣೆಗೆ ನಿಮಗೆ ದೈಹಿಕವಾಗಿ ಯಾವುದೋ ರೋಗ ಇದೆ, ಅಸ್ತಮಾ, BP, sugar, cancer ಇದೆ, ತನ್ನಷ್ಟಕ್ಕೆ ತಾನೇ ವಾಸಿ. ಮಾನಸಿಕವಾಗಿ ಯಾವುದೋ ರೋಗಗಳಿದೆ, ಭಯ, ಚಿಂತೆ, ಆತಂಕ, ಪ್ರಾಣ ಭಯ, ನಿದ್ರಾಹೀನತೆ, ತನ್ನಷ್ಟಕ್ಕೆ ತಾನೇ ವಾಸಿ. ಹಾಗೂ ನಿಮ್ಮ ಪೂರ್ವ ಜನ್ಮದ ಯಾವುದೋ ಕರ್ಮಫಲ ಇರುತ್ತೆ, ಮೆಡಿಕಲ್ ಟೆಸ್ಟ್ ಅಲ್ಲೆಲ್ಲ ನಾರ್ಮಲ್ ರಿಪೋರ್ಟ್ ಬರುತ್ತೆ, ವ್ಯಕ್ತಿ ಮಾತ್ರ ಅಲ್ಲಿ ನೋಯ್ತು ಇಲ್ಲಿ ನೋಯ್ತು, ಹಂಗಾಗುತ್ತೆ ನನಗೆ ಹಿಂಗಾಗುತ್ತೆ ಅಂತ ಹೇಳ್ತಾನೆ ಇರ್ತಾನೆ. ಅದು ಮೆಡಿಕಲ್ ಅಲ್ಲಿ ಎಲ್ಲ ಚೆಕ್ ಮಾಡೋದು ನಾರ್ಮಲ್. ಸೊ ಇದು ನೀವು ಪೂರ್ವ ಜನ್ಮದ ಪ್ರಾರಬ್ಧದ ಕರ್ಮಫಲ. ಸೊ ಇದು ಡಾಕ್ಟರಿಂದ ಮುಕ್ತಿಗೊಳಿಸೋಕ್ಕಾಗಲ್ಲ, ಈ ಜಪ ಧ್ಯಾನದಿಂದ ತಾನಾಗಿ ಪರಿಹಾರ ಆಗುತ್ತೆ. ಮತ್ತೆ ಮಹಿಳೆಯರಲ್ಲಿ ಋತುಚಕ್ರದ ಸಮಸ್ಯೆ ಇದ್ರೆ ಅದು ಕೂಡ ತನ್ನಷ್ಟಕ್ಕೆ ತಾನೇ ವಾಸಿ ಆಗುತ್ತೆ. ಈ ರೀತಿ ತಾನೇ ತಾನಾಗಿ ಏನೇನು ಬದಲಾವಣೆ ಮಾಡಬೇಕು ಅದನ್ನ ಕುಂಡಲಿನಿ ಶಕ್ತಿ ಅಂತ ಹೇಳ್ತಾರೆ. ಈ ಶಕ್ತಿ ಹೆಂಗೆ ಆಗುತ್ತೆ ಅನ್ನೋದನ್ನ ಅದಕ್ಕೆ ಗುರುಜಿಯವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ನಿಮ್ಮ ಬೆನ್ಮೂಳೆ ಕೊನೆ ತುದಿ ಇದೆಯಲ್ಲ, ಅದು ಮೂಲಾಧಾರ ಚಕ್ರ. ಇಲ್ಲಿ ಪರಮಾತ್ಮನ ಶಕ್ತಿ ವಾಸಸ್ಥಾನ ಇದೆ ಬೆನ್ಮೂಳೆ ಕೊನೆ ತುದಿಯಲ್ಲಿ. ಅದನ್ನ ಏನ್ ಮಾಡ್ತಾ ಇದ್ರು ಋಷಿ ಮುನಿಗಳು, ಇವತ್ತಿಗೂ ಹಿಮಾಲಯದಲ್ಲಿ ಕಾಡಲ್ಲಿ ಜನ ತಪಸ್ ಮಾಡೋರಿದ್ದಾರೆ. ಸೊ ಆ ಶಕ್ತಿಯನ್ನ ಎಚ್ಚರಗೊಳಿಸ್ತಾರೆ ಜಪ ಧ್ಯಾನದಿಂದ. ಎಚ್ಚರಗೊಂಡ ಮೇಲೆ ಆ ಶಕ್ತಿ ಇಲ್ಲಿ ಮೂಲಾಧಾರ ಚಕ್ರದಿಂದ ಸಹಸ್ರ ಚಕ್ರಕ್ಕೆ ಹೋಗುತ್ತೆ. ಇದು ಪರಮಾತ್ಮನ ವಾಸಸ್ಥಾನ. ಅದಕ್ಕೆ ಭವ್ಯವಾಗಿ ನಾವು ಗಂಡದೇವರ ಹೆಸರಿಂದ ಏನೆಲ್ಲ ಪೂಜೆ ಮಾಡ್ತೀವಲ್ಲ, ರಾಮ, ಕೃಷ್ಣ, ಜಗದೀಶ, ಕಲ್ಲೇಶ, ಮಲ್ಲೇಶ ಈ ರೀತಿ, ಅದಕ್ಕೆ ಇದನ್ನ ಶಿವನ ವಾಸಸ್ಥಾನ ಅಂತ ಯೋಗ ದರ್ಶನದ ಒಂದೇ ಹೆಸರಲ್ಲಿ ಹೇಳಿದ್ದಾರೆ. ಈ ಪರಮಾತ್ಮನ ವಾಸಸ್ಥಾನ ನಮ್ಮ ನೆತ್ತಿಯ ಭಾಗ. ಹಾಗೆ ಬೆನ್ಮೊಳೆ ಕೊನೆಯ ತುದಿನಲ್ಲಿ ಯಾವ ಆದಿಶಕ್ತಿ, ಕಾಳಿ, ದುರ್ಗೆ, ಅಂಬೆ, ಚಾಮುಂಡೇಶ್ವರಿ, ಅನ್ನಪೂರ್ಣೇಶ್ವರಿ ಹೆಣ್ಣು ದೇವರ ಹೆಸರಲ್ಲಿ ಪೂಜಿಸ್ತೀವಲ್ಲ, ಯೋಗ ದರ್ಶನದಲ್ಲಿ ಒಂದೇ ಮಾತಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ಕುಂಡಲಿನಿ ಶಕ್ತಿ ಅಂತ ಅದನ್ನ ಹೇಳ್ತಾರೆ. ಅದನ್ನೇ ಪಾರ್ವತಿ. ಸೊ ಪಾರ್ವತಿ ಎಲ್ಲೂ ವಾಸ ಇದ್ದಾಳೆ? ನಮ್ಮ ಬೆನ್ಮೊಳೆ ಕೊನೆ ತುದಿಯಲ್ಲಿ ವಾಸ ಇದ್ದಾಳೆ. ಅವಳು ನಿದ್ರಾ ಸ್ಥಿತಿಯಲ್ಲಿ ಇದ್ದಾಳೆ. ಯಾವಾಗ ಅದಕ್ಕೆ ಗುರುಜಿ ಹೇಳ್ತಾರೆ, ಜಪ ಮತ್ತು ಧ್ಯಾನವನ್ನು ಯಾವಾಗ ಮಾಡ್ತೀರಾ ಅದು ತನ್ನಷ್ಟಕ್ಕೆ ತಾನೇ ಎಚ್ಚರ ಆಗುತ್ತೆ. ಎಚ್ಚರಾದ ಶಕ್ತಿ ಯಾವಾಗ ಪರಮಾತ್ಮನ ಜೊತೆ ಹೋಗಿ ಸೇರತ್ತೆ ಪ್ರಾರಂಭ ಆಗುತ್ತೆ. ಇಲ್ಲಿಂದ ಬೆನ್ಮೂಳೆ ಕೊನೆ ತುದಿ ಇಲ್ಲಿ ತನಕ 7 ಚಕ್ರಗಳಿದೆ. ಆ ಒಂದೊಂದು ಚಕ್ರವನ್ನ ಭೇದಿಸ್ತಾ ಮೇಲೆ ಎದ್ದೇಳ್ತಾ ಬರುತ್ತೆ. ಆವಾಗ ಮೊದಲನೇದಾಗಿ ನಿಮ್ಮ ಆರೋಗ್ಯದಲ್ಲಿ ಕಷ್ಟ ಮಾಡುತ್ತೆ. ಅದಾದ್ಮೇಲೆ ನಿಮ್ಮ ಭೌತಿಕ ಜೀವನದಲ್ಲಿ ಸುಖ ಕೊಡುತ್ತೆ. ಅಂದ್ರೆ ಭೌತಿಕ ಜೀವನ ಅಂದ್ರೆ ಗಂಡ, ಹೆಂಡತಿ, ಮಕ್ಕಳು, ತಂದೆ ತಾಯಿ, ಜವಾಬ್ದಾರಿ, ಕರ್ತವ್ಯ ಏನಿದೆ ಅದೆಲ್ಲ ನಿಭಾಯಿಸುವಂತ ಶಕ್ತಿ ತನ್ನೊಳಗೆ ಬರುತ್ತೆ. ಅದಕ್ಕೆ ಗುರುಜಿಯವರು ಹೇಳ್ತಾರೆ, ಬೇರೆ ಎಲ್ಲ ಆರಾಧನೆ ಮಾರ್ಗದಲ್ಲಿ ನೀವು ಆಧ್ಯಾತ್ಮದಲ್ಲಿ ಸಾಧನೆ ಮಾಡಬೇಕು, ಏನಾದ್ರೂ ಮಾಡಬೇಕು ಅಂದ್ರೆ ನೀವು ಸಂಸಾರವನ್ನ ತ್ಯಾಗ ಮಾಡಿ ಕಾಡಲ್ಲೋ ಹಿಮಾಲಯದಲ್ಲೋ ಇಲ್ಲದೆ ಆಶ್ರಮ ಎಲ್ಲ ಸೇರ್ಬಿಡ್ತೀರಿ. ಆದ್ರೆ ಈ ಮಾರ್ಗದಲ್ಲಿ ಯಾವುದನ್ನು ತ್ಯಾಗ ಮಾಡಬೇಕಾಗಿಲ್ಲ. ನಿಮಗೆ ಬೇರೆ ಮಾರ್ಗದಲ್ಲಿ ಎರಡೂ ಸಿಗಲ್ಲ, ಎರಡೂ ಜೀವನ ಸಿಗಲ್ಲ. ಆಧ್ಯಾತ್ಮ ಮತ್ತೆ ಸಂಸಾರಿಕ ಜೀವನ ಎರಡೂ ಸಿಗಲ್ಲ, ಯಾವ್ದಾದ್ರು ಒಂದು ತ್ಯಾಗ ಮಾಡಬೇಕಾಗುತ್ತೆ. ಆದ್ರೆ ಈ ಮಾರ್ಗದಲ್ಲಿ ಸಂಸಾರದಲ್ಲೇ ಇದ್ದು ಆಧ್ಯಾತ್ಮಿಕ ಸಾಧನೆ ಮಾಡಿ ಮೋಕ್ಷವನ್ನ ಪಡಿತೀರಿ, ಮೋಕ್ಷವನ್ನು ಪಡೆಯೋದಾರಿದು ಅಂತ ಹೇಳ್ತಾರೆ.